ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಐವತ್ತೈದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅತ್ತಿಗೆ ನಿಜವಾಗ್ಲೂ ಒಂದು ದೊಡ್ಡ ಚಿಂತೆ ಕಳೀತು, ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಹೇಳಿದಳು ವಾರುಣಿ. ಏನಪ್ಪ ಅದು, ನಿಂಗೇನು ಅಂಥ ದೊಡ್ಡ ಚಿಂತೆ ಕಾಡ್ತಾ ಇದ್ದಿದ್ದು? ಮಂಜಣ್ಣ ಏನಾದರೂ ಕಾಟ ಕೊಡ್ತಿದ್ರಾ ಹೇಗೆ? ಲೀಲಾ ಹಾಸ್ಯವಾಗಿ ಕೇಳಿದಳು. ಬಾಯಿ ಮಾತು ಮುಂದುವರೆಸಿದರೂ ಕೈ ಹಿತ್ತಲಲ್ಲಿ ಬೆಳೆದಿದ್ದ ಮಲ್ಲಿಗೆ ಮೊಗ್ಗು ಕೊಯ್ಯುತ್ತಿತ್ತು. ಅಯ್ಯೋ, ಅವರೇನು ಕಾಟ ಕೊಡ್ತಾರೆ ನನಗೆ, ಪಾಪ ಹಸುನಂಥ ಪ್ರಾಣಿಯವರು. ಮಾತನಾಡುತ್ತಲೇ ಹಗ್ಗದ ಮೇಲೆ ಒಣ ಹಾಕಿದ್ದ ಬಟ್ಟೆಗಳನ್ನು ಎಳೆದುಕೊಂಡು ಒಂದೊಂದಾಗಿ ಮಡಚಿ ಇಡುತ್ತಿದ್ದಳು ವಾರುಣಿ. ಆಹಾಹಾ, ಗಂಡನ್ ವಯಸ್ಸಿಟ್ಕೊಳ್ಳೋದು ನೋಡು ಎಂದಳು ಲೀಲಾ ನಗುತ್ತಾ. ಅಯ್ಯೋ ಸುಮ್ಮನಿರಿ ಅತ್ಗೆ, ನೀವೊಬ್ಬರು ಏನೋ ನಿನ್ನೆ ಮೊನ್ನೆ ತಾನೇ ಮದುವೆ ಆಗಿರೋ ಥರ ಹೇಳ್ತಾ ಇದ್ದೀರಾ ಎಂದಳು ತುಸು ನಾಚಿಕೆಯಿಂದಲೇ. ಅತ್ತಿಗೆ ನಾದಿನಿಯರ ನಡುವೆ ಸಂಬಂಧ ಸಂಬಂಧದ ಬಂಧಕ್ಕಿಂತಲೂ ಗೆಳೆತನದ ಬಂಧವಾಗಿಯೇ ಉಳಿದಿತ್ತು. ನಾನು ಹೇಳೋದಿರಲಿ, ನೀನೇನು ಇಷ್ಟು ನಾಚ್ಕೋತಾ ಇದೀಯಾ ನಿನ್ನೆ ಮೊನ್ನೆ ಮದುವೆ ಆದೋರ ಹಾಗೆ ಎನ್ನುತ್ತಾ ಜೋರಾಗಿ ನಕ್ಕಳು ಲೀಲಾ. ಅದಕ್ಕೆ ನೀವು ಹೀಗೆ ಮಾತಾಡ್ತಾ ನಾನು ಹೇಳೋಕೆ ಬಂದಿರೋ ವಿಷಯನೇ ಮರ್ಸ್ಬಿಡ್ತೀರಾ ಅಷ್ಟೇ, ಮುಖ ಊದಿಸಿ ಹೇಳಿದಳು ವಾರುಣಿ. ಇಲ್ಲಮ್ಮ, ಹೇಳು, ಏನು ಚಿಂತೆ ಕಾಡ್ತಾ ಇತ್ತು ನಿನ್ನನ್ನು? ಪಕ್ಕದಲ್ಲಿ ಕುಳಿತು ಕೇಳಿದಳು ಲೀಲಾ. ಮೊನ್ನೆ ವಾರಿಜ ಅಕ್ಕ ಫೋನ್ ಮಾಡಿದ್ಲು ಎಂದು ಹೇಳಿ ಅವಳು ಅನನ್ಯಾಳ ಮದುವೆಗೆ ಆದಿ ಯಾಕೆ ಖರ್ಚು ಮಾಡಬೇಕು ಎಂದು ಹೇಳಿದ್ದನ್ನು ಹೇಳಿದಳು. ಅಕ್ಕನ ಮಾತು ಕೇಳಿ ನಂಗೆ ತುಂಬ ಬೇಜಾರಾಗ್ಬಿಟ್ಟಿತ್ತತ್ಗೆ. ಅಷ್ಟೇ ಅಲ್ಲ, ಅದಿತಿನೂ ಹಾಗೆ ಆಗ್ಬಿಟ್ಟಿದ್ರೆ ಅಂತ ಭಯ ಕೂಡ ಆಗ್ಬಿಟ್ಟಿತ್ತು. ತುಂಬಿದ ಸಂಸಾರ, ಅದಿತಿನ ನಾವೆಲ್ಲರೂ ನೋಡಿರೋದು ಇತ್ತೀಚೆಗೆ. ಅವಳ ಗುಣ ನಮಗೆ ಪೂರ್ತಿಯಾಗಿ ಗೊತ್ತಿಲ್ವಲ್ಲ, ಎಲ್ಲ ಅವಳು ಅಕ್ಕನ ಹಾಗೆ ಯೋಚನೆ ಮಾಡ್ತಾಳೋ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಅದಿತಿ ಅಪ್ಪಟ ಬಂಗಾರ ಎಂದಳು ತೃಪ್ತಿಯಿಂದ. ಅಂಥದ್ದೇನು ಗೊತ್ತಾಯಿತು? ಲೀಲಾ ಕುತೂಹಲದಿಂದ ಕೇಳಿದಳು. ಇವತ್ತು ಅನನ್ಯ ಮದುವೆ ಜವಳಿ ತೆಗಿಯೋಕೆ ಹೋಗಿದ್ವಿ. ಅದಿತಿ ಅನುಗೆ ತನ್ನ ಸ್ವಂತ ತಂಗಿ ಮದುವೆಗೆ ಹೇಗೆ ಸೀರೆ ತೆಗಿಬೋದೋ ಹಾಗೆ ತೆಗೆದ್ಲು. ಅಷ್ಟೇ ಅಲ್ಲ, ಸೌಭಾಗ್ಯಮ್ಮ ಅವ್ರಿಗೆ ಕೂಡ ಅವ್ರು ಬೇಡ ಬೇಡ ಅಂದ್ರೂ ಎರಡು ಒಳ್ಳೆ ರೇಷ್ಮೆ ಬೀರೆ ತೆಗೆದ್ಲು. ನೀವು ಮದುವೆ ಹೆಣ್ಣಿನ ತಾಯಿ, ಹಸೆ ಮಣೆ ಮೇಲೆ ಕೂರಬೇಕಾದವರು ಅಂತ ಹೇಳಿ ಒತ್ತಾಯ ಮಾಡಿ ಸೀರೆ ಕೊಡಿಸಿದ್ಲು. ಅಷ್ಟೇ ಅಲ್ಲ, ಕೊನೆಗೆ ಬಿಲ್ ಹಾಕಿಸಿದಾಗ ಆದಿ ಕೊಟ್ಟ ದುಡ್ಡು ಸ್ವಲ್ಪ ಕಡಿಮೆ ಆಯಿತು. ಸೌಭಾಗ್ಯಮ್ಮ ಅವರಿಗೆ ಅದನ್ನೇನು ಹೇಳ್ದೇ ತಂದೆ ಹಣ ಕೊಟ್ಟು ಸರಿ ಮಾಡಿಬಿಟ್ಲು. ವಾರುಣಿಯ ದನಿಯಲ್ಲಿ ನಿಶ್ಚಿಂತೆ, ಹೆಮ್ಮೆ ಎರಡೂ ಕೂಡ ಕೂಡಿತ್ತು.
ಅದಿತಿ ಮೇಲೆ ಯಾವ ಅಪನಂಬಿಕೆಯೂ ಬೇಡ ವಾಣಿ, ತುಂಬಿದ ಕೊಡ ಅವಳು. ವಾರಿಜ ಕೂಡ ಒಳ್ಳೆಯವಳೆ, ಏನೋ ಮಗಳ ಮೇಲಿನ ಪ್ರೀತಿ ಸ್ವಲ್ಪ ಹೆಚ್ಚು ಅಷ್ಟೆ ಎಂದು ಸಮಾಧಾನ ಮಾಡಿದಳು ಲೀಲಾ. ಅದಿತಿ, ಇವತ್ತು ಲತಾ ಅವ್ರ ಮನೇಲಿ ಸತ್ಯನಾರಾಯಣ ಪೂಜೆ ಮತ್ತು ಸಾಯಂಕಾಲ ರಿಸೆಪ್ಷನ್ ಇದೆ. ಪೂಜೆಗೆ ನಾನು ಅನನ್ಯ ಹೋಗ್ಬರ್ತೀವಿ, ಸಂಜೆಗೆ ನೀನು ಆದಿ ಹೋಗ್ಬನ್ನಿ ಎಂದರು ಸೌಭಾಗ್ಯಮ್ಮ. ಅದಿತಿ ಅಲ್ಲೇ ಇದ್ದ ಆದಿತ್ಯನ ಮುಖ ನೋಡಿದಳು. ಅಮ್ಮ, ನಾನು ಪೂಜೆಗೆ ಬರ್ತೀನಿ, ಅದಿತಿಯವರೇನು ಹೋಗೋದು ಬೇಡ ಅನಿಸುತ್ತೆ ಎಂದ ಆದಿತ್ಯ. ತಪ್ಪಾಗುತ್ತೆ ಅದಿ, ಲತಾ ತನ್ನ ತಪ್ಪನ್ನರ್ತು ಬಿಗುಮಾನ ಬಿಟ್ಟು ಮನೆ ಬಾಗಿಲಿಗೆ ಬಂದು ಕರೆದಿದ್ದಾಳೆ. ಹೋಗದೇ ಇದ್ದರೆ ನಮ್ಮ ಕಡೆಯಿಂದ ತಪ್ಪಾಗುತ್ತೆ. ನಾವು ಒಂದೇ ಊರು ಕೇರಿಯೋರು, ದಿನ ಬೆಳಗಾದರೆ ಮುಖ ನೋಡಬೇಕು. ಜೊತೆಗೆ ಸಿದ್ದು ನಿನ್ನ ಗೆಳೆಯ, ಈಗ ಹೋಗದೇ ಇದ್ದರೆ ನಿಮ್ಮಿಬ್ಬರ ಮಧ್ಯೆ ಗೋಡೆ ಹಾಗೆ ಉಳಿದು ಬಿಡುತ್ತೆ. ತೀರಾ ಮೊದಲಿನಷ್ಟು ಆತ್ಮೀಯವಾಗಿ ಇರದೇ ಹೋದರೂ ಎದುರಿಗೆ ಬಂದಾಗ ಮುಖ ತಪ್ಪಿಸೋ ಹಾಗಾಗಬಾರ್ದಲ್ವಾ? ನಾನು ಹೇಳೋದು ಹೇಳಿದ್ದೀನಿ, ಇಷ್ಟರ ಮೇಲೆ ನಿಮ್ಮಿಷ್ಟ, ಹೋಗಲೇಬಾರ್ದು ಅನ್ಸಿದ್ರೆ ಹೋಗೋದು ಬೇಡ ಎಂದರು. ಸ್ವಲ್ಪ ಹೊತ್ತು ಯೋಚಿಸಿದ ಅದಿತಿಗೆ ಅತ್ತೆ ಹೇಳಿದ ಮಾತು ಒಪ್ಪಿಗೆ ಆಯಿತು. ತಾವಿಬ್ಬರೂ ಹೋಗುವುದೇ ಸರಿ ಎನಿಸಿತು. ಹೋಗ್ಬರ್ತೀವತ್ತೆ ಎಂದಳು ನಸುನಗು ತುಂಬಿ. ಲತಾ ಅವರ ಅಂತಸ್ತಿಗೆ ಸರಿಹೊಂದುವಂತೆ ಇತ್ತು ಅಲ್ಲಿನ ವ್ಯವಸ್ಥೆ. ಇಡೀ ಹಾಲ್ ಹಸಿರು ಮತ್ತು ಬಿಳಿ ಪರದೆಯಿಂದ ಅಲಂಕೃತವಾಗಿತ್ತು. ಅಲ್ಲಲ್ಲಿ ಇಳಿಬಿಟ್ಟ ಹೂವಿನ ಮಾಲೆ ಜೊತೆಗೆ ದೀಪದ ಮಾಲೆಗಳು ನೋಡುಗರಿಗೆ ಕಿನ್ನರ ಲೋಕದ ಭ್ರಮೆ ಹುಟ್ಟಿಸುತ್ತಿತ್ತು. ಚಾವಣಿಗೆ ಇಳಿಬಿಟ್ಟ ದೊಡ್ಡ ದೊಡ್ಡ ತೂಗುದೀಪಗಳು ನಕ್ಷತ್ರ ಲೋಕವನ್ನೇ ಧರೆಗೆ ಇಳಿಸಿದಂತೆನಿಸುತ್ತಿತ್ತು. ಈವೆಂಟ್ ಮ್ಯಾನೇಜ್ಮೆಂಟ್ನವರಿಗೆ ವಹಿಸಿದ್ದರಿಂದ ಎಲ್ಲ ಅಚ್ಚುಕಟ್ಟಾಗಿ ಏರ್ಪಾಡಾಗಿತ್ತು. ಹಾಲ್ ಒಳಗೆ ಬರುತ್ತಿದ್ದಂತೆ ಚಂದವಾಗಿ ಅಲಂಕಾರ ಮಾಡಿಕೊಂಡಿದ್ದ ಹರಿಯದ ಹುಡುಗಿಯರಿಬ್ಬರು ಪನ್ನೀರು ಚಿಮುಕಿಸಿ ಕೈಗೆ ಗಿಲಾ ಗುಲಾಬಿ ಕೊಡುತ್ತಿದ್ದರು. ಪಕ್ಕದಲ್ಲೇ ತರತರದ ಪಾನೀಯಗಳು. ಸ್ವಾಗತಕಾರಿಣಿಯರು ಕೊಟ್ಟ ಗುಲಾಬಿ ಹೂವು ಹಿಡಿದು ಒಳಬಂದಿತ್ತು ಆದಿ ಅದಿತಿಯ ಮುದ್ದು ಜೋಡಿ. ಸ್ಟೇಜ್ ಕೆಳಗೆ ಜೋಡಿಸಿಟ್ಟಿದ್ದ ಟೇಬಲ್ ಒಂದರಲ್ಲಿ ಕುಳಿತು ಸುತ್ತಲಿನ ಅಲಂಕಾರ ನೋಡುತ್ತಾ ಕುಳಿತರು. ವೃತ್ತಾಕಾರದಲ್ಲಿ ಇದ್ದ ಸ್ಟೇಜ್ ಇನ್ನೂ ನೂತನ ವಧುವರರಿಗಾಗಿ ಕಾಯುತ್ತಿತ್ತು. ಆದಿ, ಈಗ ಬಂದೆ ಅಪ್ಪ, ನಿನ್ನ ಫ್ರೆಂಡ್ ಇನ್ನೂ ರೆಡಿ ಆಗ್ತಾ ಇದ್ದಾನೆ ನೋಡು, ಆ ರೂಮಲ್ಲಿದ್ದಾನೆ, ಹೋಗು ಮಾತಾಡ್ಸು ಎಂದರು ಲತಾ. ಇಬ್ಬರು ಗೆಳೆಯರ ನಡುವೆ ಹರಡಿದ್ದ ತೆರೆ ಸರಿಸುವ ಪ್ರಯತ್ನ ಅವರದ್ದು. ಅದಿತಿಯ ಎದುರಿಗಿದ್ದ ಕುರ್ಚಿಯ ಮೇಲೆ ಕುಳಿತರು. ಅದಿತಿಗೆ ಏನು ಮಾತನಾಡುವುದೆಂದು ತೋಚಲಿಲ್ಲ. ಸಣ್ಣ ಮುಗುಳುನಗೆ ಬೀರಿದಳು. ಲತಾ ಅವರಿಗೂ ಸರಾಗವಾಗಿ ಮಾತು ಹೊರಡುತ್ತಿಲ್ಲ. ತುಂಬ thanks Aditi ಬಂದಿದ್ದಕ್ಕೆ. ಕಡೆಗೂ ಲತಾ ಮೌನ ಮುರಿದರು.
ಪರವಾಗಿಲ್ಲ ಅತ್ತೆ, ಆಂಟಿ, ಇದಕ್ಕೆಲ್ಲ thanks ಯಾತಕ್ಕೆ ಎಂದಳು ಸಂಕೋಚದಲ್ಲಿ. ಟೇಬಲ್ ಮೇಲಿದ್ದ ಅವಳ ಕೈ ಹಿಡಿದುಕೊಂಡ ಲತಾ, ಮನಸ್ಸಿನಲ್ಲಿ ಕಹಿ ಉಳಿಸ್ಕೋಬೇಡ ಅದಿತಿ, ನನ್ನ ಮಗನನ್ನು ಕ್ಷಮಿಸ್ಬಿಟ್ಟು ಅವನ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ತುಂಬ ಮನಸ್ಸಿನಿಂದ ಹಾರೈಸ್ಬಿಡು ಎಂದರು. ಖಂಡಿತ ಆಂಟಿ, ನನ್ನ ಹಾರೈಕೆ ಯಾವಾಗಲೂ ಇರುತ್ತೆ. ಮುಂದೇನೂ ಮಾತನಾಡಲು ತೋಚದೆ ಅಲ್ಲಿಂದ ಎದ್ದು ಹೊರಟರು ಲತಾ. ಲತಾ ಅವರ ಸಂಬಂಧಿಕರಲ್ಲಿ ಕೆಲವರಿಗೆ ಅದಿತಿಯ ಪರಿಚಯ ಸಿಕ್ಕಿತ್ತು. ಅವರವರಲ್ಲೇ ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದರು ಕೆಲವರು. ಅವರೆಲ್ಲರ ನೋಟ ಅದಿತಿಯನ್ನು ಸವರುತ್ತಿದ್ದರೂ ಅದರಿಂದ ತನಗೇನೂ ವ್ಯತ್ಯಾಸವಾಗದಂತೆ ನಿರ್ಲಿಪ್ತಳಾಗಿ ಕುಳಿತಿದ್ದಳು ಅದಿತಿ. ಕಡುಗುಲಾಬಿ ಬಣ್ಣದ ಶೇರ್ವಾನಿ ಧರಿಸಿ ರಿಸೆಪ್ಷನ್ಗೆ ಸಿದ್ಧವಾಗುತ್ತಿದ್ದ ಸಿದ್ದುವಿನ ಬಳಿ ಬಂದ ಆದಿ. ಗೆಳೆಯಾ ಎನ್ನುತ್ತಾ ಸಿದ್ದುವನ್ನು ಬಿಗಿದಪ್ಪಿದ. ಆದಿಯ ಮುಖ ನೋಡಲೂ ಸಹ ಹಿಂಜರಿಯುತ್ತಿದ್ದ ಸಿದ್ದು ಆದಿಯ ನಡೆಯಿಂದ ಹಗುರಾಗಿ ಉಸಿರಾಡಿದ. ಅವನ ಅಪ್ಪುಗೆಗೆ ಪ್ರತಿಯಾಗಿ ತಾನೂ ಕೂಡ ಬಿಗಿಯಾಗಿ ಅಪ್ಪಿದ. ಕೆಲ ಕ್ಷಣಗಳ ಕಾಲ ಅಪ್ಪುಗೆಯಲ್ಲಿದ್ದ ಗೆಳೆಯರು ದೂರಾದಾಗ ಇಬ್ಬರ ಕಣ್ಣ ಅಂಚಲ್ಲೂ ನೀರಿತ್ತು. ಆದಿ, ಕ್ಷಮಿಸಿದೀಯಾ? ಒದ್ದೆ ಸ್ವರದಲ್ಲಿ ಕೇಳಿದ ಸಿದ್ದು. ಕ್ಷಮಿಸಬೇಕಾದವನು ನಾನಲ್ಲ ಕಣೋ, ನಾನು ಧನ್ಯವಾದ ಹೇಳಬೇಕಾದವನು ಎಂದವನು ನಿನಗೊಂದು ಗುಟ್ಟು ಹೇಳಬೇಕು ಎಂದ. ಏನದು? ಕುತೂಹಲದಿಂದ ಕೇಳಿದ ಸಿದ್ದು. ಅಲ್ಲಿ ಇದ್ದ ಗೆಳೆಯರನ್ನು ಹೊರಗೆ ಕಳುಹಿಸಿ ಬಾಗಿಲನ್ನು ಮುಂದಕ್ಕೆ ಮಾಡಿ ಬಂದ ಆದಿ, ಸಿದ್ದು, ನಾನು ಅದಿತಿಯವರನ್ನು ತುಂಬ ಪ್ರೀತಿಸ್ತಿದ್ದೆ. ಆ ವಿಷಯ ಅವ್ರಿಗೆ ಗೊತ್ತಿರಲಿಲ್ಲ. ನಿಮ್ಮ ಮದುವೆ ದಿನ ನಾನು ಅವರನ್ನು ನಿನ್ನ ವಧುವಾಗಿ ನೋಡೋಕ್ಕಾಗದೆ ಊರನ್ನೇ ಬಿಟ್ಟು ಹೊರಟಿದ್ದೆ. ಬಸ್ಸಲ್ಲಿ ಕೂತಿದ್ದಾಗ ನಿನ್ನ ಮದುವೆ ನಿಂತ ವಿಷಯ ತಿಳಿದು ಗಾಬರಿಯಿಂದ ವಾಪಸ್ ಬಂದೆ. ಒಂದರ್ಥದಲ್ಲಿ ನೀನು ನನ್ನ ಜೀವ ಉಳಿಸ್ದೆ, ಜೀವನಾನ ಭಿಕ್ಷೆಯಾಗಿ ನೀಡಿದೀಯ ಎಂದ. ಗೆಳೆಯನ ಮಾತು ಕೇಳಿ ಹೃದಯದ ಮೇಲೆ ಹೇರಿದ್ದ ಬಂಡೆ ಜರುಗಿದಂಥ ಅನುಭವ. ಈಗ ಸಿದ್ದುವೇ ಮುಂದಾಗಿ ಗೆಳೆಯನನ್ನು ಅಪ್ಪಿದ್ದ. ಅದಿತಿಯವರಿಗೂ ಗೊತ್ತಾ ಈ ವಿಷಯ? ಸಿದ್ದು ಕೇಳಿದಾಗ, ಇಲ್ಲ, ನಾನೇನೂ ಹೇಳಿಲ್ಲ ಎಂದವನಿಗೆ ಇವನ ಗುಟ್ಟು ಅದಿತಿಯ ಮುಂದೆ ರೊಟ್ಟಾಗಿರುವುದರ ಅರಿವಿಲ್ಲ. ಆ ವಿಧಿ ಬರಹದಲ್ಲಿ ನೀವಿಬ್ಬರೇ ಜೋಡಿಯಾಗಬೇಕು ಅನ್ನೋದಿತ್ತು ಅನಿಸುತ್ತೆ. ಅದಕ್ಕೆ ನನ್ನಿಂದ ಅವತ್ತು ಆ ತಪ್ಪು ನಡೀತು. ಆದರೆ ಅದಿತಿಯವ್ರ ಹತ್ರ ಯಾವ ಮುಖ ಇಟ್ಕೊಂಡು ಕ್ಷಮೆ ಕೇಳಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಎಂದನು ತಲೆ ತಗ್ಗಿಸಿ. ಇರೋದು ಒಂದೇ ಮುಖ ತಾನೇ, ಅದನ್ನೇ ಇಟ್ಕೊಂಡು ಕ್ಷಮೆ ಕೇಳಬೇಕಲ್ವಾ ಎಂದ ಆದಿ ನಗುತ್ತಾ. ಓಹೋ, ಆದಿ ಮಹಾರಾಜರು ಮದುವೆ ಆದಮೇಲೆ ತುಂಬ ಬದಲಾದ ಹಾಗಿದೆ. ಮೊದಲು ಮಾತಾಡೋದಕ್ಕೂ ಜಿಪುಣತನ ಮಾಡ್ತಾ ಇದ್ದೆ, ಆದರೆ ಈಗ ಗುಡ್, ವೆರಿ ಗುಡ್ ಎನ್ನುತ್ತಾ ಗೆಳೆತನದ ಸಲುಗೆಯಲ್ಲಿ ಆದಿಯ ಬೆನ್ನ ಮೇಲೆ ಲಘುವಾಗಿ ಗುದ್ದಿದನು. ಸರಿ, ಈಗ ಅದಿತಿಯವ್ರನ್ನ ಕರ್ಕೊಂಡು ಬರ್ತೀನಿ, ಅವ್ರ ಜೊತೆ ಮಾತಾಡು ಎಂದನು ಆದಿ. ಹೇ ಆದಿ, ಬೇಡ ಕಣೋ, ನನಗೆ ಅವರನ್ನು ಎದುರಿಸೋದು ತುಂಬ ಕಷ್ಟ ಆಗುತ್ತೆ.
ಇನ್ಯಾವಾಗಲಾದರೂ ಅವ್ರ ಜೊತೆ ಮಾತಾಡ್ತೀನಿ ಸಿದ್ದು ಹೇಳಿದಾಗ, ನೋ ಸಿದ್ದು, ಈ ಕೆಲಸ ಯಾವತ್ತಿದ್ರೂ ಆಗಲೇಬೇಕು. ಹೊಸ ಜೀವನಕ್ಕೆ ಕಾಲಿಡ್ತಾ ಇದೆಯಾ, ಈ ವಿಷಯದಲ್ಲಿ ಮನಸ್ಸನ್ನು ಹಗುರ ಮಾಡ್ಕೊಂಬಿಡು ಎಂದು ಹೇಳಿದ ಗೆಳೆಯನ ಮಾತಿಗೆ ಅರೆ ಮನಸ್ಸಿನಿಂದಲೇ ಒಪ್ಪಿಗೆ ಕೊಟ್ಟ ಸಿದ್ದು. ಸುಹಾಸ, ಓದಕ್ಕೆ ಅಷ್ಟು ದೂರ ಹೋಗಲೇಬೇಕಾ? ಲೀಲಾಳಿಗೆ ಇನ್ನೂ ಮಗನನ್ನು ಕಳಿಸುವ ಮನಸ್ಸಿಲ್ಲ. ಹೂನಮ್ಮ, ಹೋಗಲೇಬೇಕು. ಇಲ್ಲಿದ್ದು ಎಲ್ಲರ ಕೈಲಿ ಬೇಜವಾಬ್ದಾರಿ ಹುಡುಗ ಅನ್ಸ್ಕೊಳ್ಳೋದ್ರ ಬದಲು ಅಲ್ಲಿ ಹೋಗಿ ಚೆನ್ನಾಗಿ ಕಲಿತು ಇದ್ದರೆ ಸುಹಾಸ್ನಂಥ ಮಗ ಇರಬೇಕು ಅನ್ನೋ ಹಾಗೆ ಮಾಡ್ತೀನಿ. ನನ್ನನ್ನು ಹಾಗೆ ಹೊಗಳೋದು ನಿಂಗೂ ಇಷ್ಟ ತಾನೇ? ತಾಯಿಯ ಹೆಗಲು ಬಳಸಿ ಅವಳ ಕಣ್ಣಿನಿಂದ ಹರಿಯುತ್ತಿದ್ದ ನೀರನ್ನು ಒರೆಸುತ್ತಾ ಹೇಳಿದ ಮಗ. ಅವನಿಗೂ ಅವರನ್ನೆಲ್ಲ ಬಿಟ್ಟು ಹೋಗೋದು ಸುಲಭವೇನಲ್ಲ. ಆದರೆ ಚಡಪಡಿಸುವ ಹೃದಯವನ್ನು ಸಂಭಾಳಿಸಲು ಸದ್ಯಕ್ಕೆ ಎಲ್ಲರಿಂದ ದೂರಾಗುವ ಯೋಚನೆ ಮಾಡುತ್ತಿದ್ದಾನೆ. ಮತ್ತೆ ಸುಹಾಸ, ಒಂದು ಮಾತು ಕೇಳ್ತೀನಿ, ನಿಜವಾದ ಉತ್ತರ ಕೊಡಬೇಕು. ಕಣ್ಣೀರ ನಡುವೆಯೇ ಕೇಳಿದಳು ಲೀಲಾ. ಕೇಳುವಂಥವಳಾಗು ಜನನಿ. ಮತ್ತೆ ತನ್ನ ಹುಡುಗಾಟಿಕೆಯ ಲಯಕ್ಕೆ ಮರಳಿದ್ದ ಸುಹಾಸ. ಅಲ್ಲಿಂದ ಯಾವುದಾದ್ರೂ ಬಿಳಿ ತೊಗಲಿನ ಹುಡುಗಿನ ಕಟ್ಕೊಂಬಂದು ಇವಳೇ ನಿನ್ನ ಸೊಸೆ ಅಂತ ಅನ್ನಲ್ಲ ತಾನೇ ಎಂದಳು ಲೀಲಾ ಮೂತಿ ಉದ್ದ ಮಾಡಿ. ಸುಹಾಸನ ಮುಖ ಗಂಭೀರವಾಯಿತು. ಖಂಡಿತ ಇಲ್ಲಮ್ಮ, ಬಿಳಿ ತೊಗಲಿನ ಹುಡುಗಿನ ಖಂಡಿತ ಹುಡುಕೊಳ್ಳಲ್ಲ. ನನಗೂ ಬಿಳಿ ತೊಗಲು ಅಷ್ಟೊಂದೇನು ಇಷ್ಟ ಇಲ್ಲ. ಬೇಕಾದರೆ ಯಾವುದಾದ್ರೂ ಗೋಧಿ ಬಣ್ಣದ್ದು, ಕೆಂಪು ಬಣ್ಣದ್ದು ಅಥವಾ ಕಪ್ಪು ಬಣ್ಣದ ಹುಡುಗಿನ ಕಟ್ಕೊಂಡು ಬರ್ತೀನಿ, ನೀ ಏನು ಟೆನ್ಷನ್ ತಗೊಳ್ಬೇಡ ಎಂದಾಗ ಎಲ್ಲರ ಮೊಗದಲ್ಲಿ ನಗೆ ಬುಗ್ಗೆ ಉಕ್ಕಿತ್ತು. ನಗುವಿನ ಹಿಂದೆಯೇ ಬೇಸರ ಕೂಡ ನುಗ್ಗಿ ಬಂತು ಲೀಲಾಳಿಗೆ. ಮಗನ ಹೆಗಲಿಗೆ ಒರಗಿ, ಬೇಗ ಬಂದ್ಬಿಡು ಕಂದ ಎಂದರು. ಸುಹಾಸ ಕೂಡ ಭಾವುಕನಾಗಿ ಅಮ್ಮನನ್ನು ತಬ್ಬಿ ಹಿಡಿದನು. ಟೇಬಲ್ ಬಳಿ ಒಬ್ಬಳೇ ಕುಳಿತು ಎಲ್ಲರ ಚೂಪು ನೋಟದಿಂದ ಮುಜುಗರ ಪಡುತ್ತಿದ್ದ ಅದಿತಿಯ ಬಳಿಗೆ ನಡೆದ ಆದಿತ್ಯ. ಅದಿತಿ, ಬನ್ನಿ, ಸಿದ್ಧುನ ಮಾತಾಡ್ಸ್ಕೊಂಡು ಬರೋಣ ಎಂದನು ಆದಿ. ಇಲ್ಲೇ ಸ್ಟೇಜ್ ಮೇಲೆ ಬಂದಾಗ ವಿಶ್ ಮಾಡಿದ್ರೆ ಸಾಕು ಅನಿಸುತ್ತೆ, ಯಾಕೋ ರೂಮಿಗೆ ಹೋಗೋದು ಬೇಡ ಅನ್ನಿಸ್ತಿದೆ ಎಂದಳು ಅದಿತಿ ಮುಜುಗರದಿಂದ. ಮುಜುಗರ ಪಟ್ಕೋಬೇಡಿ, ಅವನನ್ನು ನನ್ನ ಗೆಳೆಯ ಅನ್ನೋ ದೃಷ್ಟಿಲಿ ಮಾತ್ರ ನೋಡಿ ಪ್ಲೀಸ್ ಅದಿತಿ. ಇವತ್ತು ನಿಮ್ಮಿಬ್ಬರ ಮಧ್ಯ ಇರೋಂಥ ಪರದೆ ಸರಿಯಲಿ, ಅವನನ್ನು ಕ್ಷಮಿಸ್ಬಿಡಿ ಎಂದನು. ನನಗೆ ನಿಜವಾಗ್ಲೂ ಅವ್ರ ಮುಖ ನೋಡೋದಕ್ಕಿಷ್ಟ ಇಲ್ಲ. ಯಾಕೋ ಅದಿತಿಗೆ ಸಿದ್ದುವಿನ ಮುಂದೆ ಹೋಗಲೇ ಮನಸ್ಸಿಲ್ಲ. ಅದಿತಿ, ಹಿಂದೆ ನಡೆದಿರೋದನ್ನು ಬದಲಾಯಿಸೋದಕ್ಕಂತೂ ಸಾಧ್ಯ ಇಲ್ಲ. ಕ್ಷಮಿಸ್ಬಿಟ್ರೆ ಆ ಹ್ಯಾಂಗೋವರಿಂದ ನೀನು ಹೊರಗೆ ಬರ್ಬೋದು, ಮತ್ತು ಪಶ್ಚಾತ್ತಾಪದಿಂದ ಅವನು ಕೂಡ. ಸಿದ್ದು ಹೊಸ ಬಾಳಿಗೆ ಅಡಿ ಇಡ್ತಾ ಇದ್ದಾನೆ, ಆ ಬಾಳಿಗೆ ನೀನು ಕೊಡೋ ಉಡುಗೊರೆ ಈ ಕ್ಷಮೆ ಅಂತ ಅನ್ಕೋ ಎಂದಾಗಲೂ ಅದಿತಿಯ ಮುಖದಲ್ಲಿ ಸಮ್ಮತಿಯೇನೂ ಕಾಣಲಿಲ್ಲ. ಪ್ಲೀಸ್ ಅದಿತಿ, ನನಗೋಸ್ಕರ. ಆದಿಯ ದನಿಯಲ್ಲಿದ್ದ ಬೇಡಿಕೆಗೆ ಕರಗಿ, ಸರಿ, ಬರ್ತೀನಿ, ಆದರೆ ತುಂಬ ಹೊತ್ತು ಎನ್ನುತ್ತಿದ್ದವಳ ಮಾತು ಕತ್ತರಿಸಿ, ಓಕೆ, ಬೇಗ ವಾಪಸ್ ಬರೋಣ ಎಂದು ಹೇಳುತ್ತಾ ಅವಳ ಕೈಯಲ್ಲಿ ತನ್ನ ಕೈ ಸೇರಿಸಿ ಸಿದ್ದುವಿನ ರೂಮಿನ ಕಡೆ ನಡೆದ. ಗುಲಾಬಿ ಬಣ್ಣದ ಸೀರೆಗೆ ಬಂಗಾರದ ಅಂಚಿದ್ದ ಸೀರೆ ಉಟ್ಟು ಅದಕ್ಕೆ ಒಪ್ಪುವ ಬಂಗಾರದ ಒಡವೆಗಳನ್ನು ಧರಿಸಿ ಕುಳಿತಿದ್ದ ಮಗಳನ್ನು ಎಷ್ಟು ನೋಡಿದರೂ ತೃಪ್ತಿ ಎನಿಸುತ್ತಿಲ್ಲ ಪಂಕಜಮ್ಮನಿಗೆ. ಅಬ್ಬಾ, ಒಳ್ಳೆ ಮಹಾಲಕ್ಷ್ಮಿ ಕಂಡ ಕಾಣಿಸ್ತಾ ಇದೆಯಾ ಕಣೆ ಕೋಮಲ, ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆಯೇ ಎನ್ನುತ್ತಾ ಗಾಳಿಯಲ್ಲಿ ಅವಳ ಮುಖದ ಸುತ್ತ ಕೈಯಾಡಿಸಿ ಲಟಿಕೆ ತೆಗೆದು ದೃಷ್ಟಿ ತೆಗೆದರು. ಮಗಳನ್ನು ವಧುವಿನ ರೂಪದಲ್ಲಿ ನೋಡಿ ತಾಯಿಯ ಮನಸ್ಸು ಕಣ್ಣು ಎರಡೂ ತುಂಬಿ ಬಂದಿತ್ತು. ಹ್ಮ್, ನಿಜಾನೇ ಹೇಳ್ತಿದ್ಯಾ ಪಂಕಜ, ನಿನ್ನ ಮಗಳು ಈಗ ಸಾಕ್ಷಾತ್ ಮಹಾಲಕ್ಷ್ಮಿನೇ. ಅಂತೂ ಒಳ್ಳೆ ಶ್ರೀಮಂತ ಹುಡುಗನ್ನೇ ಪ್ರೀತಿಸಿ ಮದುವೆ ಆಗಿದ್ದಾಳೆ ಬಿಡು. ನೀವಾಗಿ ಹುಡುಕಿದ್ರೂ ಇಂಥ ಶ್ರೀಮಂತ ಸಂಬಂಧ ನೋಡೋಕೆ ನಿಮ್ಮ ಕೈಲಿ ಆಗ್ತಾ ಇರಲಿಲ್ಲ. ನಿನ್ನ ಮಗಳು ಬುದ್ಧಿವಂತೆ ನಗುತ್ತಾ ಹೇಳಿದರು. ಮನಸ್ಸಿನಲ್ಲಿ ಮೂಡಿದ್ದ ಅಸೂಯೆ ಮಾತಿನಲ್ಲಿ ಇಣಿಕೆಯೇ ಬಿಟ್ಟಿತ್ತು. ವರಸೆಯಲ್ಲಿ ಅಕ್ಕನಾಗಬೇಕಿದ್ದವಳ ಮಾತಿಗೆ, ಹೌದಕ್ಕ, ನನ್ನ ಮಗಳು ಬರೀ ಬುದ್ಧಿವಂತೆ ಮಾತ್ರ ಅಲ್ಲ, ಅದೃಷ್ಟವಂತೆ ಕೂಡ. ಪ್ರೀತಿಸಿದವರೆಲ್ಲ ಮದುವೆ ಆಗ್ತಾರೆ ಅನ್ನೋದೇನೂ ಇಲ್ಲ, ಆದರೆ ನನ್ನ ಮಗಳ ಅದೃಷ್ಟ ಪ್ರೀತಿಸಿದವನನ್ನೇ ಮದುವೆ ಆಗಿದ್ದು ಎಂದರು ಅವಳ ಅವರ ಮಗಳ ಹುಳುಕನ್ನು ಎತ್ತಿಯಾಡುತ್ತಾ. ಅನ್ನಿಸಿಕೊಂಡವರು ಸುಮ್ಮನಿರ್ತಾರೆಯೇ? ನಮ್ಮ ಕೋಮಲನ್ ಗಂಡ ಮದುವೆ ಆಗಬೇಕಾಗಿದ್ದ ಹುಡುಗಿ ಅದೇ ಸಿದ್ದುನ್ ಗೆಳೆಯನೇ ಮದುವೆ ಆದ್ನಲ್ಲ, ಆ ಹುಡುಗಿ ಬಂದಿದ್ದಾಳಂತೆ. ನಾನು ನೋಡಿದೆ ಅವಳನ್ನ, ಹುಡುಗಿ ಭಾರಿ ಲಕ್ಷಣವಾಗಿದ್ದಾಳೆ ಎಂದವರ ಮಾತಲ್ಲಿನ ಚಾಟಿ ಏಟು ಕೋಮಲಳ ಹೃದಯಕ್ಕೆ ಘಾಸಿ ಮಾಡಿತ್ತು. ಪಂಕಜ ಏನೋ ಉತ್ತರ ಹೇಳಲು ಹೋದಾಗ ಅವರ ಕೈ ಹಿಡಿದ ಕೋಮಲ ಉತ್ತರ ಕೊಡದಂತೆ ತಡೆದಳು. ಆದಿತ್ಯನ ಜೊತೆ ಅದಿತಿ ಸಿದ್ಧುವಿನ ರೂಮಿನೊಳಗೆ ಕಾಲಿಟ್ಟಾಗ ಬಾಗಿಲಿಗೆ ಬೆನ್ನು ಮಾಡಿ ಚಡಪಡಿಸುತ್ತಾ ನಿಂತಿದ್ದ ಸಿದ್ದು ಅದಿತಿಯ ಕಣ್ಣಿಗೆ ಬಿದ್ದಿದ್ದ. ಅದೇಕೋ ಅವನ ಮುಂದೆ ನಿಲ್ಲಲು ಅದಿತಿಗೆ ಮನಸ್ಸೇ ಇಲ್ಲ. ಆದಿತ್ಯನ ಕೈಯನ್ನು ಬಿಗಿಯಾಗಿ ಹಿಡಿದು ನಿಧಾನವಾಗಿ ಒಂದೊಂದೇ ಹೆಜ್ಜೆ ಮುಂದೆ ಬಂದಳು. ಸಿದ್ದು ಆದಿಯ ದನಿಗೆ ಬಾಗಿಲ ಕಡೆ ತಿರುಗಿದ. ಅದಿತಿಯ ಮುಖ ನೋಡುವ ಧೈರ್ಯವಾಗಲಿಲ್ಲ. ತಲೆ ತಗ್ಗಿಸಿಯೇ, ಅದಿತಿಯವರೇ, ನಾನು ಅವತ್ತು ನಡ್ಕೊಂಡ ರೀತಿಗೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಎಂದು ತಲೆ ತಗ್ಗಿಸಿ ಕೈ ಮುಗಿದು ಹೇಳಿದ. ಸಿದ್ದುವಿನ ಮಾತು ಕೇಳಿ ಅದಿತಿಗೆ ತನ್ನ ಮದುವೆಯ ಹಿಂದಿನ ದಿನ ನಡೆದದ್ದೆಲ್ಲ ಮತ್ತೊಮ್ಮೆ ಕಣ್ಣ ಮುಂದೆ ಬಂದಂತೆ ಎನಿಸಿತು. ಕೈಕಾಲಿನ ಶಕ್ತಿಯೆಲ್ಲ ಬತ್ತಿ ಹೋದಂತೆನಿಸಿತು. ಅದಿತಿ ಆದಿಯ ಮುಖ ನೋಡಿದಳು. ಅವನು ಕಣ್ಣಲ್ಲೇ ಅವಳಿಗೆ ಸಮಾಧಾನ ಮಾಡಿದ. ಹಿಂದೆ ನಡೆದ ಘಟನೆಗಳನ್ನು ಕೆದಕಿದರೆ ಮತ್ತೆ ಅದರಿಂದ ನೋವೇ ಹೆಚ್ಚು ಎನಿಸಿ, ಹಿಂದೆ ನಡೆದದನ್ನು ಮರ್ತು ಬಿಡಿ, ಇನ್ನು ಮುಂದಿನ ನಿಂಬಾಳು ಸುಖವಾಗಿರಲಿ ಅಂತ ವಿಶ್ ಮಾಡ್ತೀನಿ ಎಂದಳು ಅದಿತಿ. ಇಷ್ಟು ಮಾತನ್ನು ಸರಾಗವಾಗಿ ಆಡಲು ಕಷ್ಟವಾಯಿತು. ಯಾವುದೇ ಹೆಣ್ಣಾದರೂ ತನ್ನ ಹೆಣ್ತನಕ್ಕೆ ಒದಗಿದ ಆಪತ್ತನ್ನು ಅಷ್ಟು ಸುಲಭವಾಗಿ ಮರೆಯಲು ಸಾಧ್ಯವೇ?
ಲಘುವಾಗಿ ನಡುಗುತ್ತಿದ್ದ ಅದಿತಿಯ ಕಡೆ ನೋಡಿದ ಆದಿ ತನ್ನ ಕೈಲಿದ್ದ ಅವಳ ಕೈಯನ್ನು ಮತ್ತಷ್ಟು ಬಿಗಿ ಮಾಡಿದ. ನೀವು ಕ್ಷಮಿಸಿದ್ದೀರಾ? ಅಳುಕಿನಿಂದಲೇ ಕೇಳಿದ ಸಿದ್ದು. ಪ್ರಯತ್ನಿಸ್ತಾ ಇದ್ದೀನಿ. ನೀವು ಕೂಡ ಆ ಘಟನೆಯನ್ನು ಮರೆತು ಹೊಸ ಬದುಕಿನಲ್ಲಿ ನಗ್ನಗ್ತಾ ಬದುಕಿ. ನಿಮ್ಮನ್ನು ನಂಬಿ ಬಂದೋಳ ಮನಸ್ಸನ್ನು ನೋಯಿಸಬೇಡಿ ಎಂದು ಹೇಳುವಷ್ಟರಲ್ಲಿ ಅದಿತಿ ಸುಸ್ತಾಗಿದ್ದಳು. ಸರಿ ಗೆಳೆಯ, ನಾವಿನ್ನು ಹೊರಡ್ತೀವಿ ಎಂದ ಆದಿತ್ಯ. ಇನ್ನೇನು ರಿಸೆಪ್ಷನ್ ಶುರುವಾಗುತ್ತೆ, ಮುಗಿಸ್ಕೊಂಡು ಎಂದು ಹೇಳಿದ ಸಿದ್ದುವಿಗೆ, ಇಲ್ಲ ಕಣೋ, ಕೋಮಲಾ ಮೇಡಮ್ನ ಮಾತಾಡಿಸ್ಕೊಂಡು ಹೊರಡ್ತೀವಿ, ಮತ್ತೆ ಸಿಗೋಣಂತೆ ಎಂದು ಅದಿತಿಯ ಕೈ ಹಿಡಿದು ಅವನ ರೂಮಿನಿಂದ ಹೊರಗೆ ಬಂದ. ಕೈಯೊಳಗೆ ಕೈ ಬೆಸೆದು ಹೋಗುತ್ತಿದ್ದ ಜೋಡಿಯನ್ನು ಕಂಡು ನಿಟ್ಟುಸಿರು ಬಿಟ್ಟ ಸಿದ್ದು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.